ಸ್ನೇಹಿತರೆ, ಒಂದ್ ಕಡೆ ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ಗೆ ಜೈಲಿನಲ್ಲಿ ನೆಮ್ಮದಿನೇ ಇಲ್ಲದಂತಾಗಿದೆ. Darshan ಕೇಳಿದ ಯಾವುದೇ ಸೌಲಭ್ಯಗಳನ್ನ ಜೈಲಿನ ಅಧಿಕಾರಿಗಳು ಕೊಡ್ತಿಲ್ಲ. ಮತ್ತೊಂದು ಕಡೆ Darshan ರವರ ಮಗ ವಿನೀಶ್ ಹಾಗೂ ಮೂವರು ಸ್ನೇಹಿತರಿಗೆ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸರು ದೊಡ್ಡ ಶಾಕ್ ಒಂದನ್ನು ನೀಡಿದ್ದಾರೆ. ಇನ್ನು ಈ ವಿಚಾರವನ್ನ Darshan ರವರಿಗೆ ತಿಳಿಸಲು ಪರಪ್ಪನ ಅಗ್ರಹಾರ ಜೈಲ್ಗೆ ವಿಜಯಲಕ್ಷ್ಮಿ ಅವರು ಬಂದಿದ್ರು. ಆ ಸಂದರ್ಭದಲ್ಲಿ ಪತ್ನಿಯ ಮೇಲೆ Darshan ರವರು ಗುಡುಗಿದ್ದಾರೆ ಮತ್ತು ವಿಜಯಲಕ್ಷ್ಮಿ ಅವರು ತಂದಿದ್ದ ಊಟ ಕೂಡ Darshan ರವರು ಮುಟ್ಟಿಲ್ಲ. ಅಸಲಿಗೆ ವಿನೀಶ್ ಮತ್ತು ಆತನ ಸ್ನೇಹಿತರು ಮಾಡಿರೋ ತಪ್ಪಾದ್ರೂ ಏನು ಗೊತ್ತಾ? ಇನ್ನು ಈಗ Darshan ರವರ ಮಾನಸಿಕ ಸ್ಥಿತಿ ಬಗ್ಗೆ ಪತ್ನಿ ವಿಜಯಲಕ್ಷ್ಮಿ ಹೇಳಿದಾದ್ರೂ ಏನೋ ನೋಡುವ ಮುನ್ನ ಯಾಕೋ Darshan ರವರ ಕುಟುಂಬಕ್ಕೆ ಟೈಮೇ ಸರಿ ಇಲ್ಲ ಅಂತ ಕಾಣುತ್ತೆ. ಮೊದಲು ರೇಣುಕಾಸ್ವಾಮಿ ಪ್ರಕರಣದಿಂದ ಜೈಲ್ ಸೇರಿದ್ರು, ಆನಂತರ ಮನೇಲಿ ಕಳ್ಳತನವಾಯ್ತು. ಈಗ ನೋಡಿದ್ರೆ ಮಗನಿಗೆ ಈ ಸ್ಥಿತಿ ಬಂದಿದೆ. ಇನ್ನ ಕನ್ನಡದ ನಂಬರ್ 1 ಹೀರೋ ಆಗಿ ಮಿಂಚಿದ್ದ Darshan ರಾಜನಂತೆ ಓಡಾಡ್ಕೊಂಡಿದ್ರು. ಆದ್ರೆ ಈಗ ಪವಿತ್ರ ಗೌಡರ ಸಹವಾಸವನ್ನ ಮಾಡಿ ತಮ್ಮ ಜೀವನವನ್ನೇ ಹಾಳು ಮಾಡ್ಕೊಂಡ್ರು ಅಂತ ನಿಮ್ಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಇನ್ನು Darshan ಮತ್ತು ಪವಿತ್ರ ಗೌಡಗೆ ಜೀವಾವಧಿ ಶಿಕ್ಷೆ ಆಗಬೇಕಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ನಿನ್ನೆಯಷ್ಟೇ ರೇಣುಕಾಸ್ವಾಮಿ ಪ್ರಕರಣದಲ್ಲಿ Darshan ಮತ್ತು ಪವಿತ್ರ ಗೌಡ ಸೇರಿ 17 ಜನ ಆರೋಪಿಗಳು ವಿಡಿಯೋ ಕಾಲ್ನ ಮೂಲಕ ಕೋರ್ಟ್ಗೆ ಹಾಜರಾಗಿದ್ರು. ಆ ಸಮಯದಲ್ಲಿ ಕೂಡ ಸಿಕ್ಕಾಪಟ್ಟೆ ಹೈಡ್ರಾಮಾ ನಡೆದಿತ್ತು. ಇನ್ನು ಕಳೆದ ಬಾರಿ Darshan ರವರು ಜಡ್ಜ್ಗೆ ತಮಗೆ ವಿಷವನ್ನ ಕೊಟ್ಬಿಡಿ, ನನ್ನ ಮೈಕೈ ಎಲ್ಲ ಸೇರಿ ಬಟ್ಟೆಗೂ ಕೂಡ ಫಂಗಸ್ ಹಿಡಿದಿದೆ, ಬಿಸಿಲು ನೋಡಿಲ್ಲ ಅಂತೆಲ್ಲ ದುಃಖವನ್ನ ತೋಡ್ಕೊಂಡಿದ್ರು. ಅದಕ್ಕೆ ಜಡ್ಜ್ Darshan ರವರಿಗೆ ದಿಂಬು ಹಾಸಿಗೆ ಕೊಡೋಕೆ ಸೂಚಿಸಿದ್ರು ಮತ್ತು ದಿನಕ್ಕೆ 40 ನಿಮಿಷಗಳ ಕಾಲ ವಾಕಿಂಗ್ ಮಾಡೋಕ್ಕೂ ಕೂಡ ಅವಕಾಶವನ್ನ ನೀಡಿದ್ರು. ಆದ್ರೆ ಇವತ್ತು ಹೊಸ ನಾಟಕ ಶುರು ಮಾಡಿದ್ದಾರೆ. ತಮಗೆ ವಿಪರೀತ ಬೆನ್ನು ನೋವು, ನನಗೆ ಇಲ್ಲಿರೋಕೆ ಆಗ್ತಿಲ್ಲ ಎಂದು ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ Darshan ರವರು. ಆದ್ರೆ ಜಡ್ಜ್ ಇದಕ್ಕೆ ಕಿವಿ ಕೊಡ್ಲಿಲ್ಲ. Darshan ರವರು ಮಾತನಾಡ್ತಿದ್ರು ಕೂಡ ಜಡ್ಜ್ ಅವರು ಮುಂದಕ್ಕೆ ಹೋಗೋಣ ಎಂದು ತಿಳಿಸ್ಬಿಟ್ಟಿದ್ದಾರೆ. ಯಾಕಂದ್ರೆ Darshan ರವರು ಕೆಲವು ಕಡೆ ಮಾತ್ರ ಬೆನ್ನು ನೋವಿದ್ದಂತೆ ಓಡಾಡ್ತಿದ್ರು, ಇನ್ನು ಕೆಲವು ಕಡೆ ಸರಿಯಾಗಿದ್ರು. ಅವರಿಗೆ ಬೆನ್ನು ನೋವು ಏನು ಇಲ್ಲ ಅಂತ ಹಲವು ಮಾಧ್ಯಮಗಳು ಟೀಕಿಸಿದ್ರು. ಆದರೆ Darshan ರವರ ಡೆವಿಲ್ ಸಿನಿಮಾದ ಶೂಟಿಂಗ್ನ ವೇಳೆ ಆ ಸಂದರ್ಭದಲ್ಲಿ ಡಾನ್ಸ್ ಮಾಡುವಂತಹ ಸಂದರ್ಭದಲ್ಲಿ Darshan ರವರಿಗೆ ವಿಪರೀತ ಬೆನ್ನು ನೋವು ಕಾಣಿಸಿಕೊಳ್ಳುತ್ತದೆ. ಆಗ ಕೂಡಲೇ ಸೆಟ್ನಲ್ಲಿದ್ದ Darshan ರವರ ಅಕ್ಕನ ಮಗ ಹಾಗೂ ಸ್ಟಾಫ್ ಎಲ್ಲರೂ ಕೂಡ ಒಂದು ಹಾಸಿಗೆಯನ್ನ ತಗೊಂಡು ಬರ್ತಾರೆ. ಆಗ Darshan ರವರು ಅದರ ಮೇಲೆ ಕುಸಿದು ಬೀಳ್ತಾರೆ.
ಹಾಗಾದ್ರೆ ಇದು ಕೂಡ ನಾಟಕನಾ? ದರ್ಶನ್ಗೆ ನಿಜವಾಗಿಯೂ ಬೆನ್ನು ನೋವಿದೆ. ಆದ್ರೆ ಬೇಕಂತಲೇ ಮಾಧ್ಯಮಗಳಲ್ಲಿ ಎಲ್ಲಾ ಕಡೆ ಇದು ನಾಟಕ ಎಂದು ಬಿಂಬಿಸ್ತಾ ಇದ್ದಾರೆ. ಇನ್ನು ಕಳೆದ 2 ವಾರಗಳ ಹಿಂದೆ ಕೋರ್ಟೇ ಹೇಳಿತ್ತು Darshan ರವರಿಗೆ ಸೌಲಭ್ಯಗಳನ್ನ ನೀಡಿ ಎಂದು. ಆದ್ರೆ ಜೈಲಿನಲ್ಲಿ ದರ್ಶನ್ಗೆ ಯಾವುದೇ ರೀತಿಯ ಸೌಲಭ್ಯವನ್ನ ನೀಡ್ತಿಲ್ಲ. ನನ್ನನ್ನು ಟೆರರಿಸ್ಟ್ಗಿಂತ ಚೀಪ್ ಆಗಿ ನಡ್ಸ್ಕೊಳ್ತಿದ್ದಾರೆ. ಟೆರರಿಸ್ಟ್ಗಳಿಗೆ ಸೆಪರೇಟ್ ರೂಮ್, ಬಿರಿಯಾನಿ ಎಲ್ಲವನ್ನ ಕೊಟ್ಟು ನೋಡ್ಕೋತಾರೆ. ಆದ್ರೆ ನಾನು ಕೇಳ್ತಿರೋದು ಒಂದು ಹಾಸಿಗೆ ಮತ್ತು ಮೆತ್ತನೆಯ ಒಂದು ದಿಂಬು ಹಾಗೂ ಒಂದು ಬ್ಲ್ಯಾಂಕೆಟ್. ಆದ್ರೆ ಎಲ್ಲದಕ್ಕೂ ಕೂಡ ಜೈಲಿನಲ್ಲಿ 20 ಸಲ ಕೋರ್ಟ್ನ ಆರ್ಡರ್ ಇದ್ರೆ ತೋರಿಸ್ರಿ, ಹಾಗೆ ಹೀಗೆ ಅಂತ ಖ್ಯಾತೆ ತೆಗಿತಾನೇ ಇರ್ತಾರೆ ಅಂತ ಕಣ್ಣೀರು ಹಾಕುತ್ತಾ ತಮ್ಮ ಅಳಲನ್ನ, ತಮ್ಮ ದುಃಖವನ್ನ ತೋಡ್ಕೊಂಡಿದ್ದಾರೆ Darshan ರವರು. ಇನ್ನು Darshan ಪರ ವಕೀಲರು ಹೇಳ್ತಿರೋದೇನೆಂದ್ರೆ, ಆಗ ಅಷ್ಟೊಂದೆಲ್ಲ ಸೌಲಭ್ಯಗಳನ್ನ ಕೊಟ್ರಿ, ಆದ್ರೆ ಈಗ ನಾವು ಆ ಸೌಲಭ್ಯಗಳನ್ನೆಲ್ಲ ಕೇಳ್ತಿಲ್ಲ. ಕೇವಲ ಬೇಸಿಕ್ ನೀಡ್ಸ್ ಆದ ದಿಂಬು, ಹಾಸಿಗೆ, ಬ್ಲ್ಯಾಂಕೆಟ್ನ ಮಾತ್ರ ಕೇಳ್ತಾ ಇದ್ದೀವಿ. ಆದ್ರೆ ಇದನ್ನ ಕೊಡಕ್ಕೂ ಕೂಡ ಜೈಲ್ ಅಧಿಕಾರಿಗಳು ಹಿಂದೇಟು ಹಾಕ್ತಿದ್ದಾರೆ. ಅವರಿಗೆ ದಯವಿಟ್ಟು ಈ ಆದೇಶವನ್ನ ಪಾಲಿಸುವಂತೆ ಹೇಳಿ ಎಂದು Darshan ಪರ ವಕೀಲರು ಕೇಳ್ಕೊಂಡಿದ್ರು. ಆದ್ರೆ ಈ ಬಾರಿ ಜಡ್ಜ್ ಯಾಕೋ ತುಂಬಾ ಸ್ಟ್ರಿಕ್ಟ್ ಇದ್ರು ಅಂತ ಕಾಣುತ್ತೆ. ಯಾವುದನ್ನು ಕೂಡ ಸರಿಯಾಗಿ ಕಿವಿಗೆ ಹಾಕೊಂಡಿಲ್ಲ. ಮುಂದಿನ ವಿಚಾರಣೆಯಲ್ಲಿ ಅಂದ್ರೆ ಅಕ್ಟೋಬರ್ 9ಕ್ಕೆ ನೋಡೋಣ ಅಂತ ಆದೇಶವನ್ನ ನೀಡಿಬಿಟ್ರು. ಮತ್ತೊಂದು ಕಡೆ ದರ್ಶನ್ಗೆ ಎಷ್ಟೆಲ್ಲ ನರಕ ಯಾತನೆ ಆಗ್ತಿದ್ರು ಕೂಡ ಪತ್ನಿ ವಿಜಯಲಕ್ಷ್ಮಿರವರು ಮಾತ್ರ ಯಾವುದೇ ಪ್ರತಿಕ್ರಿಯೆಯನ್ನ ನೀಡ್ತಿಲ್ಲ, ಸೈಲೆಂಟ್ ಆಗ್ಬಿಟ್ಟಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಎರಡೆರಡು ಪ್ರಕರಣದಲ್ಲಿ ಪೊಲೀಸರು ಕರೆ ನೀಡಿದ್ರು ಸಹ ವಿಜಯಲಕ್ಷ್ಮಿ ಅವರು ಯಾವುದೇ ರೀತಿಯ ಕಾಲನ್ನ ರಿಸೀವ್ ಮಾಡ್ತಿಲ್ಲ. ಒಂದಲ್ಲ ಎರಡಲ್ಲ 3 ಬಾರಿ ನೋಟಿಸ್ ನೀಡಿದ್ರು ಸಹ ವಿಜಯಲಕ್ಷ್ಮಿ ಅವರು ಯಾವುದಕ್ಕೂ ಕೂಡ ಉತ್ತರಿಸ್ತಿಲ್ಲ. ವಿಜಯಲಕ್ಷ್ಮಿ ಅವರಿಗೆ ಇನ್ಸ್ಟಾಗ್ರಾಮ್ ಮತ್ತು ಎಕ್ಸ್ ಖಾತೆಯಲ್ಲಿ ಅಶ್ಲೀಲ ಕಮೆಂಟ್ಗಳು ಬಂದಿದ್ವು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೂಡ ಪೊಲೀಸರು 3 ನೋಟಿಸ್ ನೀಡಿದ್ದಾರೆ. ಆದ್ರೆ ವಿಜಯಲಕ್ಷ್ಮಿ ಅವರು ಯಾವುದೇ ನೋಟಿಸ್ಗೂ ಕೂಡ ಉತ್ತರವನ್ನ ನೀಡದೆ, ಪೊಲೀಸರ ಕರೆಗೂ ಸ್ಪಂದಿಸದೆ ತಪ್ಪಿಸಿಕೊಂಡು ಓಡಾಡ್ತಿದ್ದಾರೆ. ಅವರದ್ದೇ ಮನೆಯಲ್ಲಾಗಿರುವ ಕಳ್ಳತನ ಪ್ರಕರಣ, ವಿಜಯಲಕ್ಷ್ಮಿ ಅವರು 3 ಲಕ್ಷ ಕಳುವಾಗಿದೆ ಅಂತ ಕಂಪ್ಲೇಂಟ್ ಏನೋ ಕೊಟ್ರು. ಆದ್ರೆ ಚೆನ್ನಮ್ಮನಕೆರೆ ಅಚ್ಚುಕಟ್ಟು ಪೊಲೀಸ್ ಠಾಣೆಯಿಂದ ತನಿಖೆಗೆ ಸಹಕರಿಸುವಂತೆ ಮತ್ತು ವಿಷಯಗಳ ಬಗ್ಗೆ ತಿಳಿದುಕೊಳ್ಳಲು ಕರೆ ಮಾಡಿದ್ರೂ ಸಹ ವಿಜಯಲಕ್ಷ್ಮಿ ಅವರು ಪೊಲೀಸರ ಕರೆಯನ್ನ ಸ್ವೀಕರಿಸ್ತಾ ಇಲ್ಲ. ಇನ್ನು ಒಂದ್ ಕಡೆ ವಿಜಯಲಕ್ಷ್ಮಿ ಏನೋ ಫೋನ್ ತೆಗೀತಿಲ್ಲ ಅನ್ನುವಂತಹ ಮಾಹಿತಿ ಬಂದಿತ್ತು. ಆದ್ರೆ ಮನೆ ಕಳ್ಳತನದ ವಿಚಾರದಲ್ಲಿ ಸಿಕೆ ಅಚ್ಚುಕಟ್ಟು ಪೊಲೀಸರು ಇವತ್ತು Darshan ರವರ ಮಗ ವಿನೀಶ್ ಹಾಗೂ ಆತನ 3 ಸ್ನೇಹಿತರನ್ನ ಪೊಲೀಸ್ ಠಾಣೆಗೆ ಕರೆಸಿ ಸತತವಾಗಿ 4 ಗಂಟೆಗಳ ಕಾಲ ವಿಚಾರಣೆಯನ್ನ ನಡೆಸಿದ್ದಾರೆ. ಈ ಕಳ್ಳತನ ನೀನು ಮಾಡಿದ್ಯಾ? ಸ್ನೇಹಿತರಿಗೇನಾದ್ರೂ ಸಹಾಯಕ್ಕಾಗಿ ಏನಾದ್ರೂ ಈ ಹಣವನ್ನ ಕೊಟ್ಟಿದ್ಯಾ? ಅಥವಾ ಪಾರ್ಟಿ ಗೀಟಿ ಮಾಡೋದಕ್ಕೆ ಅಂತ ಉಪಯೋಗಿಸ್ಕೊಂಡಿದ್ಯಾ ಅನ್ನುವ ಅನೇಕ ಪ್ರಶ್ನೆಗಳನ್ನ ಪೊಲೀಸರು ಕೇಳಿದ್ದಾರೆ.
ಇನ್ನು Darshan ರವರ ಮಗ ವಿನೀಶ್ನನ್ನು, ಆತನ ಸ್ನೇಹಿತರನ್ನು, 4 ಜನರನ್ನು ಕೂಡ ಸೆಪರೇಟ್ ಸೆಪರೇಟ್ ರೂಮ್ನಲ್ಲಿ ಕೂರಿಸಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಆದ್ರೆ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ನಾವು ಹಣವನ್ನ ಕದ್ದಿಲ್ಲ ಎಂದೇ ಹೇಳಿದ್ದಾರೆ. ಇನ್ನು ಮನೆಯಲ್ಲಿ ಇದ್ದಿದ್ದು ಅವತ್ತು ವಿಜಯಲಕ್ಷ್ಮಿ ಅವರ ತಾಯಿ, ಮಗ ವಿನೀಶ್ ಮತ್ತು ಮ್ಯಾನೇಜರ್ ಮಾತ್ರ. ಇನ್ನು ಕೆಲಸದವರು ಕೂಡ ಹೇಳಿದ್ದಾರೆ, ವಿಜಯಲಕ್ಷ್ಮಿ ಅವರು ಇದ್ದಾಗ ಮಾತ್ರ ನಾವು ರೂಮ್ಗಳನ್ನ ಕ್ಲೀನ್ ಮಾಡ್ತಿದ್ವಿ, ಆದ್ರೆ ಆ ಸಂದರ್ಭದಲ್ಲಿ ನಾವು ಕ್ಲೀನೇ ಮಾಡಿಲ್ಲ ಅಂತಿದ್ದಾರೆ. ಒಟ್ಟು ಈ ನಾಲ್ವರಲ್ಲಿ ಯಾರೋ ಒಬ್ರು ಹಣ ಕದ್ದಿದ್ದಾರೆ, ಆದ್ರೆ ಯಾರು ಅಂತ ಒಪ್ಕೊಳ್ತಿಲ್ಲ. ಇನ್ನು ಈ ವಿಚಾರವನ್ನ Darshan ರವರಿಗೆ ತಿಳಿಸಲು ಇಂದು ಪತ್ನಿ ವಿಜಯಲಕ್ಷ್ಮಿ ಅವರು ಪರಪ್ಪನ ಅಗ್ರಹಾರ ಜೈಲ್ಗೆ Darshanನ ನೆಚ್ಚಿನ ಊಟಗಳನ್ನೆಲ್ಲ ಮಾಡಿಕೊಂಡು ಬಂದಿದ್ರು. ಆದ್ರೆ Darshan ರವರು ಊಟನೂ ಮಾಡದೆ ವಿಜಯಲಕ್ಷ್ಮಿಯೊಂದಿಗೆ ರೇಗಾಡಿದ್ದಾರೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. Darshan ರವರ ಈಗಿನ ಮಾನಸಿಕ ಸ್ಥಿತಿ ತುಂಬಾನೇ ಕುಗ್ಗಿ ಹೋಗಿದೆ. ಹೊರಗಡೆ ಇದ್ದಾಗ ತಾನು ಬಯಸಿದ್ದು ಕ್ಷಣ ಮಾತ್ರದಲ್ಲಿ Darshan ಕಣ್ಮುಂದೆ ಇರ್ತಿತ್ತು. ಆದ್ರೆ ಈಗ Darshan ರವರು ಕೇಳಿರೋದು ಕೇವಲ ಒಂದು ತಲೆದಿಂಬು, ಹಾಸಿಗೆ ಮತ್ತು ಒಂದು ಬ್ಲಾಂಕೆಟ್ ಅಷ್ಟೇ. ಆದ್ರೆ ಇದೂ ಕೂಡ ಸಿಕ್ತಿಲ್ವಲ್ಲ ಎಂಬ ನೋವು Darshanಗೆ ಕಾಡ್ತಿದೆ. ಅದಕ್ಕಾಗಿ ಅವರು ಯಾರೊಂದಿಗೂ ಸಹ ಮಾತನಾಡ್ತಿಲ್ಲ. ಒಟ್ನಲ್ಲಿ Darshanಗೆ ಕೋರ್ಟ್ನಲ್ಲಿ ನ್ಯಾಯ ಸಿಗುವಂತಹ ಲಕ್ಷಣಗಳು ಕಾಣ್ತಿಲ್ಲ. Darshan ಏನ್ ಕೇಳಿದ್ರೂ ಕೂಡ ಕೋರ್ಟ್ನಲ್ಲಿ ಅದನ್ನ ಈಡೇರಿಸ್ತಿಲ್ಲ. ಇದರಿಂದ Darshan ಕೂಡ ರೋಸಿ ಹೋಗಿದ್ದಾರೆ. ತಾನು ಮಾಡಿದ ತಪ್ಪಿಗೆ ಈಗ ಪಶ್ಚಾತ್ತಾಪ ಅನುಭವಿಸ್ತಿದ್ದಾರೆ. ಇಂದು ತನ್ನ ತಾಳ್ಮೆಯನ್ನ ಕೂಡ ಕಳೆದುಕೊಂಡು ಪವಿತ್ರ ಗೌಡರನ್ನ ಸಿಕ್ಕಾಪಟ್ಟೆ ಜಡ್ಜ್ ಮುಂದೆನೆ ಬೈದಿದ್ದಾರೆ. ಇವಳಿಂದ ನನ್ನ ಜೀವನವೇ ಸರ್ವನಾಶವಾಯಿತು. ನಾನು ಒಬ್ಬ ಮನುಷ್ಯ, ನನ್ನನ್ನು ಮನುಷ್ಯನಂತೆ ನೋಡಿ, ಈ ರೀತಿ ಟಾರ್ಚರ್ ದಯವಿಟ್ಟು ಕೊಡಬೇಡಿ ಅಂತ ಜಡ್ಜ್ ಎದುರು ಕೈ ಮುಗಿದು Darshan ರವರು ಕಣ್ಣೀರು ಹಾಕಿದ್ದಾರೆ. ಆದ್ರೂ ಕೂಡ ರಾಜನಂತೆ ಲ್ಯಾಂಬೋರ್ಗಿನಿ ಕಾರ್ನಲ್ಲಿ ಓಡಾಡ್ಕೊಂಡು ಲಕ್ಷಾಂತರ ಮಂದಿ ಅಭಿಮಾನಿಗಳ ಮುಂದೆ ಆರಾಮಾಗಿ ಓಡಾಡ್ಕೊಂಡಿದ್ದ Darshan ಈ ರೀತಿ ಜಡ್ಜ್ ಮುಂದೆ ಕೇವಲ ಒಂದು ತಲೆದಿಂಬು ಮತ್ತು ಹಾಸಿಗೆ ಹಾಗೂ ಬ್ಲ್ಯಾಂಕೆಟ್ಗಾಗಿ ಕಣ್ಣೀರು ಹಾಕ್ತಿದ್ದಾರೆ ಅಂದ್ರೆ ನೋಡೋಕೆ ತುಂಬಾನೇ ಬೇಜಾರಾಗುತ್ತೆ. ಇನ್ನು Darshan ರವರ ಈ ಸ್ಥಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.